ನೋಡ್ತಾ ಇರ್ಬೋದು, ನಮ್ಮ ಅಭಿಮನ್ಯು ರೆಡಿ ಆಗ್ತಾ ಇದ್ದಾನೆ. ಇವತ್ತು ಪ್ರಾಕ್ಟೀಸ್ ಇದೆ. ತೊಟ್ಲು ಕಟ್ತಾ ಇದ್ದಾರೆ ಫಸ್ಟ್ ಟೈಮು ಎರಡು ಸಾವಿರದ ಇಪ್ಪತ್ತೈದರ ದಸರಾಗೆ ಅಭಿಮನ್ಯು. ಹಿಂದ್ಗಡೆ ನಮ್ಮ ಬಳ್ಳೆ ಲಕ್ಷ್ಮಿಗೂ ಕಟ್ತಾ ಇದ್ದಾರೆ, ಹಾಗೆ ಕಾವೇರಿಗೆ ಕಟ್ತಾ ಇದ್ದಾರೆ. ಸಾರಿ, ಹಿಂದ್ಗಡೆ ಇರೋದು ನಮ್ಮ ಕಾವೇರಿ, ದುಬಾರೆ ಕಾವೇರಿ. ನೋಡ್ತಾ ಇರ್ಬೋದು ನಮ್ಮ ಅಭಿಮನ್ಯು. ನೋಡ್ತಾ ಇರ್ಬೋದು, ನಮ್ಮ ಕಾವೇರಿ ಆನೆಗೂ ಕಟ್ತಾ ಇದ್ದಾರೆ ಗಾದಿ. ಇದು ಅಭಿಮನ್ಯು ಪಕ್ಕ ಹೋಗೋಕ್ಕೆ ಕಟ್ತಾ ಇರೋದು. ಎರಡು ಸಾವಿರದ ಇಪ್ಪತ್ತೈದರ ದಸರಾ ಫಸ್ಟ್ ಟೈಮು ನಮ್ಮ ಆನೆಗಳಿಗೆ ಗಾದಿ ಕಟ್ಟಿ ತೊಟ್ಲು ಕಟ್ತಾ ಇದ್ದಾರೆ.
ಈ ಕಡೆ ಬಂದ್ಬಿಡ್ತೀರಾ ಸ್ವಲ್ಪ?
ಹೋಯ್ತು.
ಆಗೋಯ್ತು.
ಆಯ್ತು, ಹೋಗ್ಲಿ ಬಿಡು.
ಕಟ್ ಮಾಡಿ ಹೇಳ್ತೀನಿ, ಅರ್ಜೆಂಟ್ ಏನಿಲ್ಲ. ಕಟ್ ಮಾಡಿ, ಕಟ್ ಮಾಡಿ. ಬೇಡ, ಕೊಡಿ. ಯಾಕೆ ತಲೆ ಕೆಡಿಸ್ಕೋತೀಯ? ಒಂದು ಮೂಮೆಂಟ್ ತಾನೆ, ಒಂದು ಮೂಮೆಂಟ್ ಪರವಾಗಿಲ್ಲ. ಇನ್ನೂ ಆನೆಗೆ ಹತ್ಸೋದೆಲ್ಲ ಇದೆ, ಅಲ್ಲಿ ಗೊಂಬೆನೂ ಹಾಕ್ತಾ ಇದ್ದಾರೆ, ಡಿ ಸಿ ಎಫ್ ಅಲ್ಲೇ ಇರ್ತಾರೆ, don't worry. ಈಗ ನಾವು ಬರಕ್ಕೆ ಇನ್ನೊಂದು ಹತ್ತು ನಿಮಿಷ ಲೇಟ್ ಆಯ್ತಪ್ಪ, ಸಿಕ್ಕಿತ್ತೆ ನಿಮಗೆ? ಇಲ್ಲ ತಾನೆ? ಸ್ಪೇಸಿಗೆ ಹಾಕು, ಸ್ಯಾಂಡ್ ಪೇಪರ್ ಒಂದು ನಿಮಿಷ ಸ್ವಲ್ಪ ಸ್ಪೇಸ್ ಬಿಡಿ.
ಅಣ್ಣ ವೀರ ಅಭಿಮನ್ಯು ಮಧ್ಯ.
ಈ ಕಡೆ ಬರಕ್ಕೆ.
ಸರ್ ಇಲ್ಲಿ ಸರ್ ಅರ್ವೆ ಸರ್ ಪೂಜೆ ಆಗೋಯ್ತು, ಕಟ್ತವ್ರೆ.
ಬೇಗ ಬಾರ.
ಹಾಂ
ಕರ ಮುಖ ಮಾಡಿಯಾ?
ಬ ಅಂದರೆ ಕೇರ್ ಸರ್ಕಲ್ ಬರ್ಬೇಕಾಯ್ತು.
ಇಲ್ಲ ಕಣ, ಚಟಿ ಎತ್ಕೊ ಬರಕ್ಕಾಗಿದೆ.
ಹಂಗೆ ಹಾಕ್ತೀವಿ ಬಿಡಿ.
ಹಲೋ, ಸಿಗ್ತಾರ ಅನ್ಸುತ್ತೆ.
ಯಾವಾಗಲೂ ಮಳೆ ಬರ್ತದೆ ಬಂದಾಗೆಲ್ಲ.
ಹಾಂ, ಸಿಗುತ್ತೆ. ಹಾಂ, ಮಾಡ್ತೀವಿ.
ತಗೋಣ ತಗೋಣ, ಸುಬ್ಬುದು ಕಾಡು.
ಆಗಲಿ, ಇದೊಂದು ಆಗ್ಬಿಡ್ಲಿ ಇದು.
ಹ್ಮ್. ಏನ್ ಕರ್ದಣ?
ಅವಂದು ಕಾಂಪ್ಲೆಕ್ಟ್ ಒಂದು ಅವಂದು.
ಸುಬ್ಬುದ.
ನೋಡ್ತಾ ಇರ್ಬೋದು, ನಮ್ಮ ಅಭಿಮನ್ಯು ಪೂಜೆ ಎಲ್ಲ ಆದ ನಂತರ ಗಾದಿ ನಂದ ಕಟ್ಟಿ ಈಗ ಇಲ್ಲೇನಿದೆ ತೊಟ್ಲು ಕಟ್ತಾರೆ. ಇದಕ್ಕೊಂದು ಐನೂರಿಂದ ಆರುನೂರು ಕೆ ಜಿ ವೆಯ್ಟ್ ಹಾಕ್ತಾರೆ.
ಸರ್ ಆರಾಮ ಸರ್.
ನೋಡ್ತಾ ಇರ್ಬೋದು, ಟೋಟಲ್ ಇದೊಂದು ಐನೂರೈವತ್ತಿಂದ ಆರುನೂರು ಕೆ ಜಿ ಇರುತ್ತೆ. ಫಸ್ಟ್ ಟೈಮು ಅಭಿಮನ್ಯುಗೆ ಆಗ್ತಾ ಇದ್ದಾರೆ ಈ ವರ್ಷ. ಅಭಿಮನ್ಯುಗೆ ಇದೆಲ್ಲ ಏನು ಪ್ರಾಕ್ಟೀಸ್ ಬೇಡ, ಆದರೂ ಕೂಡ ಒಂದು ಪ್ರಾಕ್ಟೀಸ್ ಇರಲಿ ಅಂತ ಆಗ್ತಾ ಇದ್ದಾರೆ, ಜಸ್ಟ್ ಒಂದು ಫಾರ್ಮಾಲಿಟೀಸ್ಗೆ. ಅದಾದ ನಂತರ ನಮ್ಮ ಧನಂಜಯ, ಮಹೇಂದ್ರ, ಸುಗ್ರೀವ, ಏಕಲವ್ಯ, ಭೀಮಾ ಎಲ್ಲ ಆನೆಗಳಿಗೂ ಹಾಕ್ತಾರೆ.
ಯಾಕೋ ನಾಳೆ ಬರಂಗ.
ನಾಡಹಬ್ಬ ದಸರಾಗೆ ದಿನಗಣನೆ ಆರಂಭವಾಗಿದೆ. ಬಂದಿರುವಂತಹ ಹದಿನಾಲ್ಕು ಆನೆಗಳ ಪೈಕಿ ಇವತ್ತಿನಿಂದ ವಿಶೇಷವಾಗಿ ಅಭಿಮನ್ಯು ಆನೆಗೆ ಭಾರವನ್ನು ಹೊರಿಸುವ ಕಾರ್ಯ.
ಹ್ಞೂ ನೋಡ್ಬೋದು, ನಮ್ಮ ಭೀಮಾ ಕೂಡ ರೆಡಿ ಇದ್ದಾನೆ ಇವಾಗ ವಾಕಿಂಗ್ ಹೋಗೋಕ್ಕೆ. ಅಭಿಮನ್ಯುಗೆ ಗಾದಿನಂದ ತೊಟ್ಲು ಕಟ್ತಾ ಇದ್ದಾರೆ. ಅಭಿಮನ್ಯು ಪಕ್ಕ ಕಾವೇರಿ ಹಾಗೂ ಹೇಮಾವತಿ ಜೊತೆಗೆ ಹೋಗುತ್ತೆ. ಬ್ಯಾಕಪ್ ಆಗಿ ನಮ್ಮ ಬಳ್ಳೆ ಲಕ್ಷ್ಮಿನೂ ಕಟ್ಟಿದ್ದಾರೆ ಗಾದಿ. ಅದ್ರ ಪಕ್ಕ ನಮ್ಮ ಮಹೇಂದ್ರ ಕೂಡ ಇದೆ, ನಮ್ಮ ರೂಪ ಆನೆ ಕೂಡ, ನಮ್ಮ ಏಕಲವ್ಯ. ನೋಡ್ಬೋದು, ಎಲ್ಲ ಆನೆಗಳು ಈಗ ಹೊರಡುತ್ತೆ ವಾಕಿಂಗ್ಗೆ. ಇಲ್ಲಿಂದ ಬನ್ನಿ ಮಂಟಪ ತನಕ ಇರುತ್ತೆ. ನೋಡ್ತಾ ಇರ್ಬೋದು, ನಮ್ಮ ಅಭಿಮನ್ಯುಗೆ ಅಲ್ಲಿ ಕಟ್ತಾ ಇದ್ದಾರೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಹೊರಡುತ್ತೆ. ನೋಡಿ, ಇವಾಗ ತೊಟ್ಲು ಇಟ್ಟರು ಮೇಲೆ ಗಾದಿ ಕಟ್ಟಾದ್ಮೇಲೆ ನೋಡ್ತಾ ಇರ್ಬೋದು ನಮ್ಮ ಆನೆಗಳು ಇವಾಗ ಮೂರು ಆನೆನೂ ಒಟ್ಟಿಗೆ ಬರುತ್ತೆ. ನಮ್ಮ ಹೇಮಾವತಿ, ಕಾವೇರಿ ಹಾಗೂ ಅಭಿಮನ್ಯು. ಕಟ್ಟಾಯ್ತು ಗಾದಿನಂದ. ಜೈ ಅಭಿಮನ್ಯು ಬಂತು.
ಇದೇ ಭೀಮಾ, ಇದೇ ಭೀಮಾ.
ಅಭಿಮನ್ಯು ಎಲ್ಲ ಬನ್ನಿ ಮಂಟಪಕ್ಕೆ ಹೊರಡುತ್ತೆ. ನಾಲ್ಕು ನಲ್ವತ್ಮೂರು ಇವಾಗ ಬಿಟ್ಟಾಗ ನೋಡ್ತಾ ಇರ್ಬೋದು. ಈ ಎಲ್ಲ ಆನೆಗಳು ಇದರಿಂದ ಸಾಲಾಗಿ ಹೋಗುತ್ತೆ. ಇದು ನೋಡೋದೇ ಒಂಥರ ಖುಷಿ ಅಂತ ಅನ್ಸುತ್ತೆ. ನೋಡಿ ಭೀಮಾನು ಬರ್ತಾ ಇದ್ದಾನೆ ಇವಾಗ. ಗೇಟ್ ತೆಗೀರಿ ಅಂತ ಹೆಂಗೆ ಇದು ಮಾಡ್ತಾವನಲ್ಲಿ ನೋಡ್ತಾ ಇರ್ಬೋದು. ನಮ್ಮ ಬಳ್ಳೆ ಲಕ್ಷ್ಮಿ, ಮಹೇಂದ್ರ ಇದು ಕೂಡ ಬರ್ತಾ ಇದೆ ಈಗ. ಈ ಎಲ್ಲ ಆನೆಗಳು ಸಾಲಾಗಿ ಹೋಗುತ್ತೆ ನೋಡ್ಬೋದು. ಈ ನಮ್ಮ ಇಲ್ಲಿ ಆನೆಗಳು ಕೂಡ ಇದೆ. ನಮ್ಮ ಈ ಆನೆಗಳು ಕೂಡ ಹೋಗುತ್ತೆ ಇವಾಗ ಬನ್ನಿ ಮಂಟಪಕ್ಕೆ. ನಮ್ಮ ಗೋಪಿ ಆನೆ ಬರ್ತಾ ಇಲ್ಲ ಇವತ್ತು, ಕಾಲು ನೋವಿರೋ ಕಾರಣ.
ಈಗ ಎರಡೂವರೆ ಕಿಲೋಮೀಟ್ರು ಬಂದಿದೆ ನಮ್ಮ ಅಭಿಮನ್ಯು ಆ್ಯಂಡ್ ಟೀಮು. ಬರೀ ಹದಿಮೂರು ಆನೆಗಳು ಮಾತ್ರ ಇವತ್ತು ತಾಲೀಮಲ್ಲಿ ಭಾಗವಹಿಸ್ತಿರೋದು. ನಮ್ಮ ಗೋಪಿ ಆನೆಗೆ ಸ್ವಲ್ಪ ಕಾಲು ನೋವು ಇರೋದ್ರಿಂದ ಒಂದು ಟೂ ಡೇಸ್ ರೆಸ್ಟ್ ಇದೆ ಅದಕ್ಕೆ. ನಮ್ಮ ಅಭಿಮನ್ಯು ನೋಡ್ತಾ ಇರ್ಬೋದು, ಎರಡು ಕುಮ್ಕಿ ಆನೆಗಳ ಜೊತೆ ಎಷ್ಟು ಸೂಪರಾಗಿ ಬರ್ತಾ ಇದ್ದಾನೆ ಅಂತ. ಕಾವೇರಿ ಹಾಗೂ ಹೇಮಾವತಿ ಸೂಪರ್ ಅಂತಾನೆ ಹೇಳ್ಬೋದು. ನಮ್ಮ ಫ್ಯೂಚರ್ ಆನೆ ಮಹೇಂದ್ರ ಕೂಡ ಹೆಜ್ಜೆ ಹಾಕ್ತಾ ಇರೋದು ನಮ್ಮ ಬನ್ನಿ ಮಂಟಪ ಕಡೆಗೆ. ಹಾಗೆ ಆ ಕಡೆಯಿಂದ ಬರ್ತಾ ನಮ್ಮ ಬಳ್ಳೆ ಲಕ್ಷ್ಮಿ ಕೂಡ ಬರ್ಬೋದು ಅಭಿಮನ್ಯು ಜೊತೆ. ಅದಕ್ಕೂ ಕೂಡ ಗಾದಿ ಕಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ನಮ್ಮ ಭೀಮಾ, ಶ್ರೀಕಂಠ, ನಮ್ಮ ಕಂಚನಾನೆ ನೋಡ್ತಾ ಇರ್ಬೋದು. ನಮ್ಮ ಸುಗ್ರೀವ, ನಮ್ಮ ಫ್ಯೂಚರ್ ಅಂಬಾರಿ ಅಂತಾನೆ ಕರಿಬೋದು ಪ್ರಶಾಂತ. ನಮ್ಮ ಧನಂಜಯ ಆ ಕಡೆಯಿಂದ ಬರ್ತಾ ಇದು ಲೀಡ್ ಮಾಡ್ಕೊಂಡ್ ಬರುತ್ತೆ ಆನೆ.
ಈ ಕಡೆ ಈ ಕಡೆ ಬನ್ನಿ ಅಮ್ಮ.
ನೋಡ್ತಾ ಇರ್ಬೋದು ನಮ್ಮ ಅಭಿಮನ್ಯು ಬನ್ನಿ ಮಂಟಪ ಎಂಟ್ರಿ ಕೊಡ್ತಾ ಇದೆ ಈಗ. ಇನ್ನೇನು ಎಂಟ್ರಿ ಒಳಗಡೆ. ಟೈಮ್ ಬಂದು ಆರು ಗಂಟೆ ಆರು ನಿಮಿಷ, ನಾಲ್ಕು ನಲ್ವತ್ತ್ಮೂರಕ್ಕೆ ಬಿಟ್ಟಿದ್ದು ನಮ್ಮ ಅಭಿಮನ್ಯು ಟೀಮು. ಆರು ಗಂಟೆ ಆರು ನಿಮಿಷ. ಸೂಪರ್ ಅಂತಾನೆ ಹೇಳ್ಬೋದು.
ಆನೆಗಳು ನೀರು ಬರ್ತವೆ.
ಹಲೋ ಹಲೋ, ಹಾಂ ಹೇಳಿ, ಎಲ್ಲಿದ್ದೀರಾ? ಹಾಂ, ಎಲ್ಲಿದ್ದೀರಾ? ಪಾಂಡವಪುರ ಬಿಟ್ಟಿಲ್ವಾ? ಪಾಂಡ ಅದು ಹಂಗೆ ಹೋಗ್ತಾ ಇದೀನಿ ನಾನೇ. ಇದು ಚಿಕ್ಕ ಇದು ಹೊಸದು ಯಾವುದೋ ಒಂದು ಸಿನಿಮಾ ಬಂದು ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ನಿಮಗೆ ಮಾತಾಡ್ತೀನಿ. ಹೇಳಿದ್ದಾರೆ ಅಕ್ಕ, ಬನ್ನಿ. ನಾನು ಕರ್ಕೊಂಡು ಹೋಗ್ತೀನಿ. ಬೈ, ನಮಗೆ ಬಂದು ಫಸ್ಟು ಎಷ್ಟು ಹೇಳಿದ್ದಾರೆ? ನಾನ್ನೂರೈವತ್ತು ಕೆ ಜಿನಾ? ನಾನ್ನೂರೈವತ್ತು ನಿಮ್ಗೆ ಅಮೌಂಟ್ ಲೆಕ್ಕ ಕೊಟ್ಬಿಟ್ಟು ಆಮೇಲೆ ಸುಮ್ಮನೆ ಆಮೇಲೆ ಅಲ್ಲಿ ಕೊಟ್ಬಿಟ್ಟು ಫೋನ್ ಪೇ ಹೋಗ್ತಾ ಇಲ್ಲ ಅದೆಲ್ಲ.
ಇದು ಇಲ್ಲಿ ಶ್ರೀಕಂಠ.